ಸೊಡ್ಡ ಹೊಡಿ ನೋಡುನು.
ಸಡ್ಡ ಹಾ ಬಾರೋ ಪಂಡ್ರಪುರ ಪಿಂಡ್ರ ಕಡೆ ಬಾ. I giving you life insurance, no current. ಇವ ಆಂಬುಲೆನ್ಸ್ ಹೇರ್ ಕಳಿಸ್ರು ಅವನ. ಏಪ್ಪ ಚಂದ ಕಂಡ್ರೆ ಅನಿಸುತ್ತಿದ್ದೆ ಯಾಕೋ ಇದು ನೀನೇನೆ ನನ್ನ ಒಳೆಂದು ಮಾಯದ ಲೋಕದಿಂದ ನನಗಾಗಿ ಬಂದ ಒಳೆಂದು. ಜೈ ಮಂಗಳ ಜೈ ಮಣಪತಿ ಹರ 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 ಹರ. ಎಲ್ಲವೂ ನಿನ್ನ ಹಾಲು ಕುಡ್ದು.
ಉದೋ ಉದೋ.
ಜೋಗಳ ಬಾಯಿ ಸತ್ಯವ್ವ ನಿನ್ನ ಹಾಲು ಕುಡ್ದು.
ಉದೋ ಉದೋ.
ಶ್ರೀ ತಿರುಪತಿ ವೆಂಕಟರಮಣ ಗೋವಿಂದ
ಗೋವಿಂದ.
ಜಾಡಿಸು. ಸಾಲಿ ಒಳಗ ಅಟ್ರ ಕಲ್ತಾರ ಊರ ಮಂದಿ. ಎಲ್ಲಿ ಜಾಡ್ಸಾವ, ಯಾವಾಗ ಜಾಡ್ಸಾವ? ಅಲ್ಲೇ ಬಲಿ ಬಿಡ್ಕ
ಏ,
ತಿಂಡಿದ್ರ ಕರೆ ಕರೆ ಬಾ ಅತ್ತೇವ.
ಹೋಗಾರ, ಅಲ್ಲೇ ಬಲಿ ಬಿಡುಕ.
ಇಲ್ಲಿ ನೋಡಿಲ್ಲಿ, ಅದು ಹಾಲ್ ಕುಡ್ದೋ ಅಲ್ಲ, ಹಾಲ್ ಎಲ್ಲವ್ವ ನಿನ್ನ ಹಾಲ್ ಕುದೋ.
ಹಾ. ಎಲ್ಲವನ್ನ.
ನಿನ್ನ ನಾಲ್ಕುದೋ, ನಿನ್ನ ನಾಲ್ಕುದೋ.
ತಿಂಡಿದ್ರ ಕರೆ ಕರೆ ಬಾ ಅತ್ತೇವ.
ಯವ್ವ, ನಾವು MC rum ಹೊಡೆದು ಈಗ ನಮ್ಗೆ ಅಲ್ಕೋ ಹಾಲು ಅದ, ಎಮ್ಮೆ ಹಾಲು ಅದ, ದ್ಯಾಮನ್ ಕೊನೆ ಹಾಲು ಯಾವ್ದಲ್ಲಿ ಗೊತ್ತಾಕತ್ ನಮ್ಗೆ. ಆಕೆ ತನಗ ಎಮ್ಮೆ ಹಾಲು ಅಲ್ಲ, ಹಾಲು ಕುಡ್ದು ಓದೋದು ಅನ್ನಕ್ ಬರಲ್ಲ ತನಗ. ಏ ಯಪ್ಪ, ನಿಮ್ ಕೈ ಮುಗಿತ, ಸಾಲಿ ಒಳಗ ಕಲ್ತಿರ ಊರನ್ ಮಂದಿ. ಸಾಲಿ ಒಳಗ ಕಲಿಬೇಕಾದ್ರೆ 10 ವರ್ಷ ಹೋಕೈತಿ. ನಾ ಬರೇ ನಿಮಗೆ ಒಂದೇ ನಿಮಿಷದಾಗ ಕಲಿಸಲು ಮೇ ಅಂತೀರಿ. ಹ್ಞೂ ಕಾಕ ಹೊಡ ಸಂಬಂಧಿಕರು ಇದ್ರಿ ಊರಾಗ ಚಕ್ಕ ಹೈ.
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಆ.
ಹೌದಾ ಹುಲಿಯ?
ಹಾ ಬಾಯಪ್ಪ, 10 ರೂಪಾಯಿಗೆ 22 ಸಾಮಾನು ಕೊಡಾರ ಬಂದಾರ ಇಲ್ಲಿ.
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಹಾ, ಒಂದ್ ಕೆಲಸ ಮಾಡ್ಯಪ್ಪ, ಇವ ಸಂಡಾಸರು ಮತ್ತು ತೊಳಿತಾರ ಬಸ್ ಸ್ಟ್ಯಾಂಡ್ ಆಗತ್ತ. 5 ರೂಪಾಯಿ ಕೊಟ್ಟು ತೊಳ್ಕೊಂಡ್ ಇವ ನೋಡ್ದ. ಎಲ್ಲಾರು ವಾವ್ ಅನ್ಬೇಕ, ಚಂದ ಕಾಣ್ಬೇಕ, ಆ ವಾವ್ ಅನ್ಬೇಕ. ಅವಳೊಬ್ಳು ಸ್ವಪ್ನ ಸುಂದರಿ.
ಚೀಚಿ ಚೀಚಿ.
ಚೀಚಿ ಎಲ್ಲ ವಾವ್ ವಾವ್ ಅನ್ನಕತ್ತಲ್ಲ ಕಾಕ. ಹುಡುಗ ಮಾಯ. ಏ ಕೈ ಮುಗಿ ಕಾಲ್ ಮೇಲೆ ಪಟ್ರು ವಾವ್ ಅನ್ಬೇಕ. ಅವಳೊಬ್ಳು ಸ್ವಪ್ನ ಸುಂದರಿ. ಆ ಕಾಕ ಅನ್ರಿ ರೂಪಾಯಿ ನಿಮ್ ಕೈ ಏನ್ ಬರೀ ಮನೆ ಗಂಡ್ಮಕ್ಳಿಗೆ ಕಿಮ್ಮತ್ ಹೊಂಟದೆ. ಛೇ ಛೇ ಛೇ. ಅವಳೊಬ್ಳು ಸ್ವಪ್ನ ಸುಂದರಿ.
ವಾ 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 ವಾ.
ನಡೆದರೆ ನಾಟ್ಯ ಮಯೂರಿ.
ವಾ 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 ವಾ.
ಊರ ಮಧ್ಯದಲ್ಲಿ ನಡೆದಳ ನಾರಿ.
ವಾ ವಾ.
ಕೂಗಿ ಕರೆದಳು ನಾರಿ ವಯ್ಯಾರಿ ಏನಂತ? ಸೂಜಿ ದಾರ ಕೂದ್ಲ ಪಿನ್ ಅದಾವೇನ್ರಿ ಅವು?
ಅದು ನಾವಲ್ರಿ, ಅದು ನೀವ್ರಿ.
ಏನ್ರದ?
ಅದು ಯಾವತ್ತೂ ಕುಗ್ಲ ಪಿನ್ನ ಮರೋರ್ ಯಾರು? ಗಂಡ್ಮಕ್ಳು.
ಏ ಬಾರಿಯ ಮತ್ ನೀನು.
ಗಂಡ ಮಕ್ಕಳ. ಹಾ, ನಾ ಕೂದ್ಲ ಪಿನ್ನ ಮಾಡ್ತಾವ, ಇವ್ರು ಸಂಡಾಸ್ರೂಮ್ ತೊಳಿತಾರ ನೋಡಪ್ಪ. ಬರ ಬರ ಕಾಕ, ಹೌದಲ್ಲ? ಹಾ ಚಕ್ಕ.
ಅಯ್ಯೋ, ನೀವು ತುಳಿತೀರಲ್ಲ.
ಯಾರ?
ಕಟ್ಟೇದ್ ಗೊಂಬಿ ಹಂಗದ ನೋಡಪ್ಪ.
ಇವ್ ಏನ್ ಹೆಚ್ಚೈತ್ಲಿ ಅವಂಗ? ಬರೀ ಅಕ್ಕಿ ನೋಡಾಕತ್ತೀವಿ.
ಅಲ್ಲೇನ
ನಾನು ಆಧಾರ್ ಕಾರ್ಡ್ ಲಿಂಕ್ ಮಾಡಿದ್ ಬರೀ ಕಟ್ಟಿದ್ ಗೊಂಬಿ, Aadhaar card link, PAN card. ಸಾಕಾರ ಮುಂದೆ ಕುಂತ ರೊಕ್ಕ ಕೊಡಬೇಡ ಅವ್ಗ. ಆ ಸೌಂಡ್ ಸರಿ, ನಂದೆಲ್ಲ ಸರಿ ಐತೆ.
ಶಿವಣ್ಣ, ನಾನು ಬಾತ್ರೂಮ್ ತೊಳ್ಯಾತಿದ್ದೆ, ನೀ ಏನ್ ಎದಕ್ ಬಂದಿದ್ದೆ ಅಲ್ಲಿ?
ಶಂಕ್ರಿಯ.
ಯಾರ 5 ರೂಪಾಯಿ ಕೊಟ್ಟ ನೀವು ರಾ ನಿಮ್ ಫೇವ್ರನ್ ಲಿಪ್ಟಿಕ್ ನಾ ಕೊಡಾರ. ಹೌದ್ಲ ಕಾಕ? 10 ರೂಪಾಯಿ ಕೊಟ್ಟ ಫೇವ್ರನ್ ಲಿಪ್ಟಿಕ್ ಹಚ್ಕೋರ್ ಇಟ್ಟು ಸೊಕ್ಕಿರ್ಬೇಕಾದ್ರ, 10 ರೂಪಾಯಿ ಕೊಟ್ಟ ಫೇವ್ರನ್ ಲಿಪ್ಟಿಕ್ ಹಚ್ಕೋರ್ ಇಟ್ಟು ಸೊಕ್ಕಿರ್ಬೇಕಾದ್ರ, 2-2 ಲಕ್ಷ ರೂಪಾಯಿ ಕೊಟ್ಟು ಬುಲೆಟ್ ಗಾಡಿ ಮ್ಯಾಗ ಪಲ್ಸರ್ ಗಾಡಿ ಮ್ಯಾಗ ಅಡ್ಡಾಡ್ ನಮ್ಗೆ ಸೊಕ್ಕಿರ್ಬಾರ್ದು. ಹೌದಾ? ಕರೆಕ್ಟ್ ಇದಿಲ್ಲ? ಬ್ಯೂಟಿ ಪಾರ್ಲರ್ದಾಗ ಕತ್ತಿಗಳ ಕುದುರೆ ಹೊರ ಬರ್ತಾವ.
ಬ್ಯೂಟಿ ಅಲ್ಲದು, ಬ್ಯೂಟಿ.
ಯವ್ವ, ನಿಮ್ಮ ತ್ರಿಪ್ಲಾಸರ್ ಸುಂದರಿ ಮಕ ನೋಡಿ ನೋಡೋಣ ಪಾರ್ಲರ್ ಯಾವ್ದು ಗಟಾರ ದಂಡೆ ಅದ್ ನೆನಪ ಬರಲ್ತ ನಮಗ. ಹೌದಾಗ? ಕರೆಕ್ಟ್ ಇದಿಲ್ಲ? ಎಲ್ಲಾರು ವಾವ್ ಅನ್ಬೇಕು. ಚಕ್ ಏ ಇನ್ ಮ್ಯಾಚ್ ಚಂದ ಆ ಅನ್ಬೇಕಾ? ಅನಿಸುತ್ತಿದ್ದೆ ಯಾಕೋ ಇಂದು ಅನ್ನೋಕ್ಕಿಂತ ಹೆಚ್ಚು ಭಾಳ ಇಂಪಾರ್ಟೆಂಟ್. ಆ ಅಮ್ಮ ಹಾಲು ಕಾಕ ಅ ಅನ್ಬೇಕ. ಆ ಆ ಈ ಉ A A A O O O ಅಂ ಆಹಾ. ಒಂದ್ ಕೆಲಸ ಮಾಡ, ಅವ್ರು ಇನ್ನೊಂದ್ ತಾಸು ಬಿಟ್ಟು ಕ್ಯಾಮ್ರಾದವ್ರು ಇಬ್ಬರು ನಂಬರ್ ತಗೋ, ಜೂಮ್ ಮಾಡಿ ಮಾಡಿ ಆಧಾರ್ ಕಾರ್ಡ್ ಲಿಂಕ್ ಮಾಡಿ.
ನೂಸ್ತೈತನ?
ಆ ಊರ್ಗ್ ಒಂದ್ ಸೌಂಡ್ ಐತ್ರ, ಅವ್ನ್ ಸೌಂಡ್ ಬೇರೆ ಕಡೆ ಲಿಂಕ್ ಮಾಡತಾನ. ಯಪ್ಪ ನಿಮ್ ಚಂದ
ನೂಸ್ತೈತನ?
ಶಿವಣ್ಣ, ಅದ್ ಲಾಸ್ಟ್ನೇ ದಂದಿ ಅಲ್ಲ, ಅದನ್ನ ಇನ್ನೊಮ್ಮೆ ಅನಸ್ ನೋಡುನ.
ಅಲ್ಲ, ಅವ್ನ್ಗೇನ್ ನನ್ ಮ್ಯಾಗ ಏನ್ ಕಣ್ಣ ನಿಮ್ ಹುಡುಗ್ಯಾರ ಅಂತ 10,000 ಕೊಟ್ಟಾರು, 200 ರೂಪಾಯಿ ಪಗಾರ ಇಲ್ಲ ನನಗ, ನಂಗೇನ್ ನೋಡವ ಅಲ್ಲದಾರ.
ನೂಸ್ತೈತನ?
ಅಮ್ಮ ಹಾಯ್.
ಕಮಿಟಿಯರ್ ಅಧ್ಯಕ್ಷರು ಉಪಾಧ್ಯಕ್ಷರು ಇಲ್ಲೇ ಕುಂತೀರ?
ಇಲ್ಲ ಇಲ್ಲ.
ಎಲ್ಲದಾರ ಇವ್ರ ಇಬ್ರ ಸಾಕಾರ.
ಇಲ್ಲ.
ದಯವಿಟ್ಟು ನಾ ಹೇಳ್ತೇನ್ರಿ, ನಮ್ಮ ಅವ್ವನ ಗಂಡ ಅಂದ್ರ ನಮ್ಮ ಅಪ್ಪ ಭಜನೆ ಪದ ಹಚ್ತಾನ್ರಿ, ಮುಂದಿನ ವರ್ಷದ ಹಚ್ಚೋದು. ಈ ಪಂಢರಪುರ ಪಿಂಡ್ರಿ ಮಗನ ಕರಿಬ್ಯಾಡ್ರಿ. ಇವ್ ಎರಡು ಹಾಕಿ ಮೂರು ಮಂದಿ ಒಂದೇ ಇವು. ಅಂದ್ರ ಆಧಾರ್ ಕಾರ್ಡ್ ಜೊತೆ ಪ್ಯಾನ್ ಕಾರ್ಡ್ ಎಲ್ಲ ಆಹಾ ಎಲ್ಲ ಮೂರು ಲಿಂಕ್ ಇದ್ದಂಗ್ರ ಅವ್ರು. ಎಲ್ಲಿ ನೋಡಾಕತ್ತಿ, ಯಾಕಡೆ ಧ್ಯಾನ ಐತೇನೆ? ಏ ಚಂದ ಅಮ್ಮ ಅನ್ಮೆ ಹಾನ್ಬೇಕಾ ಅಮ್ ಆಹಾ ಎಟ್ಟ ಬರ್ಗಟ್ ಕೂತಿ ಹೋಗಾಕ.
ಶಿವಣ್ಣ 8,000.
ನಿಮ್ಮ ಅವ್ವನ ನಿಮ್ಮ ಮನುಷ್ಯರ ಮಗ ಅದಿಲ್ಲ. ನಿಮ್ಮ ಅತ್ತ ಆಕಿ ಆಕಿ
ಪಿಂಕು ಗೊತ್ತನ್ರಿ?
ನಾನು ಆಂಬುಲೆನ್ಸ್ ಹೇರ ಕಳಿಸ್ತಾಳು ಯಪ್ಪ ಆಕಿ ಇಲ್ಲೇ.
ಪಿಂಕು ಗೊತ್ತನ್ರಿ?
8,000 ರೂಪಾಯಿ ಉಸಾಬರಿ ಮಾಡಿ ಮಾಡಿ ಇವ್ರು ಮೂರು ಮಂದಿ ಕ್ಯಾಮ್ರಾ ಜಿಮ್ ಹಾಕಿ ಬಿಡಕತ್ತಾರ. ಸೌಂಡ್ ಹೆಚ್ಚಿಟ್ಟಾನ. ಕಮಿಟಿಯರೆಲ್ಲ ಕೂತಾರ. ಮುಂಜಾನೆ ಕೂಡ ಆಂಬುಲೆನ್ಸ್ ಮಾಡಿ ಹೇರ್ ಕಳಿಸ್ತಾರಪ್ಪ. ನಿಮ್ಮ ಆಶೀರ್ವಾದ ಸದಾಕಾಲ ಹಿಂಗೆ ಇರಲಿ. ಮುಂದಿನ ವರ್ಷ ಮತ್ತೆ ಬರ್ತೇವೆ. ಏನಿಲ್ಲಪ್ಪ, ಇಂಪಾರ್ಟೆಂಟ್ ವಿಷಯ, ಮಾದೇವ್ ಸಾವುಕಾರ ಕರ್ಸ್ಯಾರ ನಮ್ಮ ನನ್ನ ಜೀವ ಇರ್ತಾರ. ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಮ ಆಶೀರ್ವಾದ ಸದಾಕಾಲ ಮತ್ತೆ ಕಲಾವಿದರ ಮೇಲೆ ಇರಲಿ. ಮತ್ತೆ ಮುಂದಿನ ಸಲ ಬರ್ತಾನೆ. ಅಪ್ಪ, ಕೈ ಅಲ್ಲಿ ಮಾಡಬೇಡಪ್ಪ, ಮ್ಯಾ ಹತ್ತ ನೋಡಲೇ. ಅವು ನೀ ಅಧ್ಯಕ್ಷ ಆಗಿತ್ತು ನಂಗೆ ಗೊತ್ತಾಗೈತೆ ಮೊನ್ನೆ. ಓಕೆ, ಹೃದಯಪೂರ್ವಕ ಧನ್ಯವಾದ. Thank you, thank you, thank you so much.
ಬೇಡ.